ಶಾಲಾ ಕಾಲೇಜುಗಳಲ್ಲಿ ಯಾರಾದ್ರೂ ಒಂದು ಹುಡುಗಿನ ಯಾರಾದ್ರೂ ಚುಡಾಯಿಸಿದ್ರೆ ಎಲ್ಲರೂ ಒಗ್ಗಟ್ಟಾಗಿ ಅವನು ಒದೆಯೋ ಕೆಲಸ ಮಾಡ್ಬೇಕು. If somebody insults without a reason someone in your group or in your society, village or state, everyone should get united and fight for their rights. ಅವರ ಹಕ್ಕುಗಳಿಗಾಗಿ ಸಾಮೂಹಿಕವಾಗಿ ಇತರರು ಹೋರಾಡ್ಬೇಕು. ಜಬ್ ತಕ್ ವೋ ನೈ ಹೋತಾ, ಎಲ್ಲಿವರೆಗೂ ಅದು ಆಗಲ್ಲ. ನಾವು, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನಂದು ಒಳ್ಳೆ ಕಾರು, ನಂದು ಒಳ್ಳೆ ಬಂಗ್ಲೆ, ಸಂಬಳ ಗಿಂಬಳ ಆರಾಮಿದೀನಿ ಅಂದ್ರೆ ನಾವು ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ we are a liability, not an asset. ಈ ಗಟ್ಟಿತನ ಪ್ರತಿಯೊಬ್ಬ ಪ್ರಜೆಯಲ್ಲಿ ಬಂದಾಗ ಮಾತ್ರ ಡೆಫಿನೇಷನ್ ಆಫ್ ಅಡ್ಮಿನಿಸ್ಟ್ರೇಷನ್ ಬಹಳ ಹಿಂದೆ bureaucracy, administration is getting things done. ಪ್ರಜಾಪ್ರಭುತ್ವ ಜನರಿಂದ ಹುಟ್ಟಿದ್ದು, ಯಾರೂ ಸಾರ್ವಭೌಮರಲ್ಲ, ಪ್ರಜೆಗಳೇ ಸಾರ್ವಭೌಮರು. ಇವರ ಉದ್ಧಾರಕ್ಕಾಗಿ ರಾಜ್ಯ ರಾಷ್ಟ್ರದಲ್ಲಿ ಬಹುಸಂಖ್ಯಾತ ಬಹಳಷ್ಟು ಇಲಾಖೆಗಳು ಅದರ ವೆಚ್ಚಕ್ಕಾಗಿ ಸಾವಿರಾರು ಕೋಟಿ ಏನ್ ಮಾಡಿದಾರಲ್ಲ, ಅದು ಸಾರ್ಥಕ ಆಯ್ತದೆ. ಈ ಸಾಮಾನ್ಯವಾದ ಚರ್ಚೆ ನಿಮಗೆ ಸಾಧ್ಯವಾಗುವುದು ಓದಿನಿಂದ. ಹೊಸ ಕಾಯ್ದೆ ಬಂತ ಓದ್ಬೇಕು, ಅದರ ಸಾಧಕ ಬಾಧಕಗಳ ಚರ್ಚೆ ಆಗ್ಬೇಕು.